Shivakumar ಅಂತವ್ರಿಗಂತೂ ನೀವು ಗೆಲ್ಲದೇ ಇಲ್ಲ ಅನ್ನೋ ಥರದ ಕಾನ್ಫಿಡೆನ್ಸ್ ಇದೆ.
ಈಗ ನನ್ನನ್ನು ಗೆಲ್ಲಿಸ್ತಕ್ಕಂಥದ್ದು ಸೋಲಿಸ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಜನರ ಕೈನಲ್ಲಿದೆ, ತಂದೆ ತಾಯಂದ್ರ ಕೈನಲ್ಲಿದೆ. ಶಿವಕುಮಾರ್ ಕೈಲಿದೆಯಾ ನಾನು ಸೋಲ್ಸೋದಂದ್ರೆ? ಹಣದ ತೈಲಿ ಇಟ್ಕೊಂಬಂದು ಮಂಡ್ಯ ಜಿಲ್ಲೆ ಜನರನ್ನು ಕೊಂಡ್ಕೊಳ್ಳಿಕ್ಕಾಗತ್ತಾ? ಆ ಹಣದ ಒಂದು ದುರಹಂಕಾರ ಇದೆಯಲ್ಲ, ಆ ದರ್ಪ, ಹಣದಿಂದ ಏನು ಬೇಕಾದರೂ ನಾನು ಸಾಧಿಸಬಲ್ಲೆ ಅಂತೇಳಿ ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಸೋಲಿಸ್ತೀವಿ ಅಂತೇಳಿ. ಆದರೆ ಮಂಡ್ಯದಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲ.
ಸರ್, ಈಗ ಈ ಬೆಂಗಳೂರು ಗ್ರಾಮಾಂತರದ ಎಫೆಕ್ಟು ಅಥವಾ ಒಕ್ಕಲಿಗರ ನಾಯಕತ್ವದ ಎಫೆಕ್ಟು DK Shivakumar ಇಷ್ಟೊಂದು ತಮ್ಮ ಮೇಲೆ ಬೀಳ್ತಾ ಇರೋದಕ್ಕೆ?
ಬಟ್ ಯಾಕೋ ನನಗೆ ಕಳೆದ ಒಂದು ಮೊದಲು ಭಾಳ ಖುಷಿಯಾಗಿದ್ದರು, ತುಂಬ ಖುಷಿಯಾಗೇ ಇದ್ದರು. ಇತ್ತೀಚೆಗೆ ಒಂದು ವಾರದಿಂದ ಸ್ವಲ್ಪ ಅವರ ಭಾಷೆ, ಅವರ ಬಾಡಿ ಲ್ಯಾಂಗ್ವೇಜ್ ಭಾಳ ಬದಲಾವಣೆ ಆಗ್ತಿದೆ. ಬಹುಶಃ ಅದಕ್ಕೆ ಕಾರಣ ತಾವು ಹೇಳಿದಂಥ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವೊಂದು ದೊಡ್ಡ ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ. ಅದನ್ನು ನೋಡಿದಾಗ ಎಲ್ಲ ಒಂದು ಆತಂಕಗಳು ಪ್ರಾರಂಭ ಆಗಿರ್ಬೋದು ಅವರ. ಅದರಿಂದ ಅವರ ಭಾಷೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಾಣ್ತಾ ಇದ್ದೇವೆ.